ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಜನಾಂದೋಲನಾ ಸಭೆ ಮಾರ್ಚ್ ಹತ್ತರ ಭಾನುವಾರ ಕೊಳ್ತಿಗೆ ಗ್ರಾಮದ ಮೊಗಪ್ಪೆಯಲ್ಲಿ ನಡೆಯಲಿದೆ ಎಂದು ಸಮಿತಿ ಅಧ್ಯಕ್ಷ ಭರತ್ ಕೆಮ್ಮಾರ ತಿಳಿಸಿದ್ದಾರೆ. ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೌಜನ್ಯ ಹತ್ಯೆ ನಡೆದು ಹನ್ನೆರಡು ವರ್ಷಗಳು ಕಳೆದರೂ ಹಲವಾರು ಹೋರಾಟಗಳು ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟಗಳಲ್ಲಿ ನಡೆದಿದೆ. ಆದರೆ ಯಾವುದೇ ಒಬ್ಬ ರಾಜಕೀಯ ನಾಯಕರು ಈ ಕುರಿತು ಈವರೆಗೂ ಸ್ಪಂದನೆ ನೀಡುತ್ತಿಲ್ಲ. ಈ ನಿಟ್ಟಿನಲ್ಲಿ ಸಮಿತಿ ರಚಿಸಿ ಬೃಹತ್ ಜನಾಂದೋಲನ ಸಭೆಯನ್ನು ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನ್ಯಾಯವಾದಿ ಮೋಹಿತ್ ಕುಮಾರ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ರಾಮಪಾಂಬರು, ಸತೀಶ್ ಉಪಸ್ಥಿತರಿದ್ದರು.
ನಾವೊಂದು ಸೌಜನ್ಯ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗುವ ಸಿಗಬೇಕು ಅಂತ ದೃಷ್ಟಿಯಿಂದ ನಾವೊಂದು ಜನಾಂದ ಆಂದೋಲನ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಧರ್ಮಸ್ಥಳ ಗ್ರಾಮದ ಪಾಂಗಾಲ ಎಂಬಲ್ಲಿ ಕುಮಾರಿ ಸೌಜನ್ಯ ಅಂತ ಹೇಳುವಂಥ ಒಂದು ಮುಗ್ಧ ಹೆಣ್ಣು ಮಗುವನ್ನು ಕಿರಾತಕರು ಅಮಾನುಷವಾಗಿ ಒಂದು ರೇಪ್ ಆ್ಯಂಡ್ ಮರ್ಡರ್ ಮಾಡಿ ಕೊಲೆ ಮಾಡಿದ್ದಾರೆ. ಆದರೂ ಕೂಡ ಹನ್ನೆರಡು ವರ್ಷ ಕಳೆದರೂ ಕೂಡ ಈ ಹೆಣ್ಣು ಮಗುವಿಗೆ ನ್ಯಾಯ ಸಿಗಲಿಲ್ಲ. ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲೂ ಕೂಡ ಪ್ರತಿಭಟನೆ ನಡೆದರೂ ಕೂಡ ಯಾವುದೇ ಒಂದು ರಾಜಕೀಯ ನಾಯಕರುಗಳು ಇದಕ್ಕೆ ಒಂದು ಸ್ಪಂದನವನ್ನೇ ಕೊಡ್ತಾ ಇಲ್ಲ. ಆ ದೃಷ್ಟಿಯಿಂದ ನಾವು ನಮ್ಮ ಕೊಳ್ತಿ ಗ್ರಾಮದಲ್ಲಿ ಹತ್ತು ತಾರೀಕು ಹತ್ತರಂದು ಒಂದು ದೊಡ್ಡ ಮಟ್ಟದ ಒಂದು ಸಭೆ ಮಾಡಲಿಕ್ಕೆ ಒಂದು ನಿರ್ಧಾರ ಮಾಡಿದ್ದೇವೆ. ಈ ಸಭೆಯಲ್ಲಿ ನಮ್ಮ ಕೊಳ್ತಿ ಗ್ರಾಮದ ಹಾಗೂ ಪರ ಊರಿನ ಎಲ್ಲ ಜನರು ಭಾಗವಹಿಸುವಂಥ ದೊಡ್ಡ ಮಟ್ಟದ ನಿರೀಕ್ಷೆ ನಮ್ಮಲ್ಲಿದೆ. ಈ ಸಭೆಗೆ ಈ ಹೋರಾಟವನ್ನು ಜೀವಂತವಾಗಿ ಹನ್ನೊಂದು ವರ್ಷಗಳ ಕಾಲ ಜೀವಂತವಾಗಿ ಇರಿಸಿದಂಥ ಹಿಂದೂ ನಾಯಕ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕ ಮೈಶೆಟ್ಟಿ ತಿಮರೋಡಿ ಆಗಮಿಸಲಿದ್ದಾರೆ. ಹಾಗೂ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಠಣ್ಣನವರು ಬರ್ತಾ ಇದ್ದಾರೆ. ಹಾಗೂ ಸೌಜನ್ಯನ ತಾಯಿ ಕುಸುಮಾವತಿ ಚಂದಪ್ಪಗೌಡರು ಆಗಮಿಸ್ತಿದ್ದಾರೆ. ಹಾಗೂ ತುಳುನಾಡಿಗ ತುಳುನಾಡಿನ ವಿಮರ್ಶಕರು, ತುಳುನಾಡು ದೈವ ದೈವಾರಾಧನೆ ವಿಮರ್ಶಕರಾದಂಥ ತಮ್ಮಣ್ಣ ಶೆಟ್ಟಿಯೂ ಆಗಮಿಸ್ತಿದ್ದಾರೆ. ಪ್ರಸನ್ನ ರವಿ, ಸಾಮಾಜಿಕ ಹೋಟ ಹೋರಾಟಗಾರ್ತಿ ಮೋಹಿತ್ ಕುಂಡಡ್ಕ ವಕೀಲರು ಹಾಗೂ ನಿರಪರಾಧಿಯಾಗಿರ್ತಕ್ಕಂಥ ಸಂತೋಷ್ ರಾವ್ನ ಸಹೋದರ ಸಂಜಯ್ ರಾವ್ ಕೂಡ ಈ ಹೋರಾಟಕ್ಕೆ ಆಗಮಿಸಲಿದ್ದಾರೆ. ಅದು ಈ ಕಾರ್ಯಕ್ರಮಕ್ಕೆ ಆದಷ್ಟು ದೊಡ್ಡ ಮಟ್ಟದಲ್ಲಿ ಗ್ರಾಮದ ಪರವೂರಿನ ಎಲ್ಲ ಜನರು ಆಗಮಿಸಬೇಕು ಅಂತೇಳಿ ಈ ಹೋರಾಟ ಸಮಿತಿಯಿಂದ ನಾನೊಂದು ವಿನಮ್ರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಬಹುಶಃ ಬಹಳಷ್ಟು ಹೋರಾಟಗಳ ನಂತರ ನಾವು ವಿಶೇಷವಾಗಿ ಕೊಳ್ತಿಗೆ ಗ್ರಾಮದಲ್ಲಿ ಒಂದು ಹೋರಾಟ ನಡೀತದೆ. ಇದು ಮಹತ್ವ ಯಾಕೆ ಬಂತು ಅಂದರೆ, ಮೊನ್ನೆ ಕಳೆದ ವಾರ ತಾನೇ ನಾವು ಡೆಲ್ಲಿಗೆ ಹೋಗಿ ಒಂದು ಪ್ರತಿಭಟನೆ ಮಾಡಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇದ್ದಾಗ ಕೂಡ ಪ್ರತಿಭಟನೆ ಮಾಡಿ ಯಶಸ್ವಿಯಾಗಿ ಬಂದಿದ್ದೇವೆ. ಈ ಡೆಲ್ಲಿಯ ಹೋರಾಟದ ಏನು ಫಲಶ್ರುತಿ ಏನು ಅನ್ನೋ ಬಗ್ಗೆ ಈ ಸಭೆಯಲ್ಲಿ ಮಾಹಿತಿ ಖಂಡಿತವಾಗಿ ನಮ್ಮ ಹೋರಾಟಗಾರರು ಜನರಿಗೆ ತಿಳಿಸಿಕೊಡ್ತಾರೆ. ಆದ್ದರಿಂದ ಈ ಸಭೆಗೆ ಮಾಧ್ಯಮ ಮಿತ್ರರಾದ ನೀವೆಲ್ಲರೂ ಕೂಡ ಬರಬೇಕು. ಈ ಹೋರಾಟದ ಸಭೆಯ ಆಗುಹೋಗುಗಳ ಬಗ್ಗೆ ಜನತೆಗೆ ತಿಳಿಸಿಕೊಡುವಲ್ಲಿ ನಿಮ್ಮ ಪಾತ್ರ ಕೂಡ ಬಹಳಷ್ಟು ದೊಡ್ಡದಿದೆ. ಅದನ್ನು ನೀವು ಮಾಡಬೇಕು ಅಂತ ನಮ್ಮೊಂದು ಕಳಕಳಿಯ ವಿನಂತಿ ಮಾಡ್ತಾ, ಕೆಲವೊಂದು ವಿಚಾರಗಳು ಇಲ್ಲಿವರೆಗೆ ಏನು ನಾವು ಪ್ರಸ್ತಾಪ ಮಾಡಿದ್ದೀವಿ ಅದಕ್ಕಿಂತ ಹೆಚ್ಚಾಗಿ ನಾಳೆ ಕೆಲವೊಂದು ವಿಚಾರಗಳು ಪ್ರಸ್ತಾಪವಾಗಲಿಕ್ಕಿದೆ. ಆದ್ದರಿಂದ ಎಲ್ಲರೂ ಇದಕ್ಕೆ ಭಾಗವಹಿಸಬೇಕಂತ ನನ್ನ ಒಂದು ವಿನಂತಿ.
ಈಗ ಹೋರಾಟ ಸಮಿತಿ ಮೊನ್ನೆಯಿಂದ ಇದು ಅಸ್ತಿತ್ವಕ್ಕೆ ಬಂದದ್ದು, ಮೊದಲೇ ಇತ್ತ?
ಮೊನ್ನೆಯಿಂದ.
ಮೊನ್ನೆಯಿಂದ ಬಂದಿದೆ, ಮೊನ್ನೆಯಿಂದ ಬಂದಿದೆ.
ಈಗ ಆಂದೋಲನದಲ್ಲಿ ಎಂತ ಆಗ್ರಹ ಮಾಡ್ತೀರಿ ಅಂತ?
ಆಂದೋಲನ ಕೇವಲ ಇದು ಈಗ ನಿರ್ಭಯ, ಈಗ ಸೌಜನ್ಯ ಬಿಟ್ಟು ನಿರ್ಭಯ ಧರ್ಮಸ್ಥಳ. ಯಾಕಂದರೆ ನ್ಯಾಷನಲ್ ಮೀಡಿಯಾಗಳು ವಿಕ್ಟಿಮ್ ಹೆಸರು ಹೇಳಿದಾಗ ಅದನ್ನು ಪ್ರಸಾರ ಮಾಡೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅದು ನಿರ್ಭಯ ಧರ್ಮಸ್ಥಳ ಆಗಿ ಕನ್ವರ್ಟ್ ಮಾಡಿಕೊಂಡು ಮೊನ್ನೆ ಡೆಲ್ಲಿ ಪ್ರತಿಭಟನೆ ಮಾಡಿದರು. ಯಾಕಂದರೆ ಅದು ಭಾಳಷ್ಟು ಮಾಧ್ಯಮಗಳು ನೇಷನ್ ವೈಡು ಪ್ರಸಾರ ಕೂಡ ಮಾಡಿದೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ ಕೆಲವೊಂದು ಮಾಧ್ಯಮಗಳು ಪ್ರಸಾರ ಮಾಡಿದೆ. ಈ ನಿರ್ಭಯ ಧರ್ಮಸ್ಥಳ ಕೇಸ್ ಬಿಟ್ಟು ಹೊರತಾಗಿ ಇನ್ನೂ ಕೆಲವೊಂದು ಪ್ರಕರಣಗಳಲ್ಲಿ ಸಿ ರಿಪೋರ್ಟ್ ಆಗಿ ನಮ್ಮ ದಕ್ಷಿಣ ಕನ್ನಡ ಎಸ್ ಪಿ ವ್ಯಾಪ್ತಿಯಲ್ಲಿ ಬರುವ ಕಾರಣ ಅದು ಕೂಡ ನಮ್ಮದೊಂದು ಆಗ್ರಹ ಇದೆ. ಯಾಕಂದರೆ ಮಾವುತ ಕೇಸ್ ಇದೆ, ಪದ್ಮಲತಾ, ವೇದವಲ್ಲಿ ಈ ಎಲ್ಲ ಕೇಸುಗಳು ಕೂಡ ಇನ್ನೂ ಕೂಡ ಸಿ ರಿಪೋರ್ಟ್ ಆಗಿ ಬಿದ್ದಿರುವ ಕಾರಣ ಅದನ್ನು ಮರು ತನಿಖೆಗೆ ಅಲ್ಲ ಮರು ಅದನ್ನು ತನಿಖೆಗೆ ಒಳಪಡಿಸಬೇಕು ಅನ್ನುವ ಬಗ್ಗೆ ನಮ್ಮ ಆಗ್ರಹ ಇದೆ. ನಿನ್ನೆ ಮೊನ್ನೆ ಕೂಡ ಎಸ್ ಪಿ ಅವರನ್ನು ಭೇಟಿ ಮಾಡಿ ಮಾವುತ ಕೇಸನ್ನು ರೀಓಪನ್ ಇದು ತನಿಖೆಗೆ ನಾವು ಕೈಗೆತ್ತಿಕೊಳ್ತೇವೆ ಅಂತ ನಮಗೆ ಭರವಸೆಯನ್ನು ಕೂಡ ಎಸ್ ಪಿ ಅವರು ಕೊಟ್ಟಿದ್ದಾರೆ. ಆದರೆ ನಮ್ಗೆ ಕೇವಲ ಈ ಒಂದು ಅತ್ಯಾಚಾರ ಕೊಲೆ ಮಾತ್ರ ಅಲ್ಲ, ಯಾಕಂದರೆ ಈ ಕೇಸಲ್ಲಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನ್ಯಾಯಾಲಯದ ಅಂಡರಲ್ಲಿ ಬಂದಾಗಿದೆ ಈ ಕೇಸು. ಆದರೆ ಕೆಲವೊಂದು ಟೆಕ್ನಿಕಲ್ ರೀಸನ್ಗಳು ಕೂಡ ಇದೆ ಇದರಲ್ಲಿ. ಅಂದರೆ ಅಕ್ವಿಟಲ್ ಕಮಿಟಿ ಯಾಕೆ ಮಾಡಲಿಲ್ಲ ಅಂತ, ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಿಲ್ಲ, ಎಂಟು ತಿಂಗಳಾಯಿತು ಜಜ್ಮೆಂಟ್ ಆಗಿ ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅಂತ, ಅದು ನ್ಯಾಯಾಲಯದ ಅಂಡರಲ್ಲಿ ಬರುವಂಥದ್ದಲ್ಲ, ಅದು ಸರ್ಕಾರದ ಅಂಡರಲ್ಲಿ ಬರುವಂಥದ್ದು ಎಕ್ವಿಟಲ್ ಕಮಿಟಿ ಅನ್ನುವಂಥದ್ದು. ಅದರಿಂದ ಎಕ್ವಿಟಲ್ ಕಮಿಟಿ ಯಾಕೆ ಮಾಡಲಿಲ್ಲ ಅನ್ನುವಂಥದ್ದು ಕೂಡ ನಮ್ಮ ರಾಜ್ಯ ಸರ್ಕಾರ ಮಾಡಬೇಕು, ರಾಜ್ಯ ಸರ್ಕಾರ ಮಾಡಬೇಕು.
ಅದು ಯಾವ್ದು, ರಾಜ್ಯ ಸರ್ಕಾರ ಮಾಡಬೇಕಾ, ಕೇಂದ್ರ ಸರ್ಕಾರ?
ಅದು ಪ್ರೋಸೆಸ್ಸಲ್ಲಿದೆ. ಪ್ರತಿ ಸಾರಿಯೂ ಎಸ್ ಪಿ ಭೇಟಿ ಮಾಡಿದಾಗ ಇಲ್ಲಿಂದ ರಿಪೋರ್ಟ್ ಪ್ರೋಸೆಸ್ಸಲ್ಲಿದೆ, ನಾವು ಮಾಡ್ತೇವೆ ಮಾಡ್ತೇವೆ. ಅದು ಕಮಿಟಿ ಫಾರ್ಮ್ ಆಗಬೇಕು, ಮೇಯ್ನಾಗಿ ಕಮಿಟಿ ಫಾರ್ಮ್ ಆಗಬೇಕು. ಅದು ಯಾವ ರೀತಿ ಅದು ಈ ಕೇಸು ಈಗ ಈ ರೇಪ್ ಆ್ಯಂಡ್ ಮರ್ಡರ್ ಕೇಸು ಕೋರ್ಟಲ್ಲಿ ಡಿಸೈಡ್ ಆದಾಗ ಅದು ಒಂದು ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ ಆಗಿ ಬಂದರೂ ಬರ್ಬೋದು. ಯಾಕೆಂದರೆ ಎಕ್ವಿಟಲ್ ಕಮಿಟಿ ಯಾಕೆ ಮಾಡಬೇಕು ಅಂತ, ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು ನಮ್ಮ ಮೇಜರ್ ಇದರಲ್ಲಿ ಈ ಕೇಸಲ್ಲಿ ನಮ್ಮದು ಆಗ್ರಹ ಇರುವಂಥದ್ದು. ಅಂದರೆ ರೀಇನ್ವೆಸ್ಟಿಗೇಷನ್ ಆಗುವಂಥದ್ದು ಬಿಡುವಂಥದ್ದು ಅದು ನ್ಯಾಯಾಲಯದ ಸುಪರ್ದಿಯಲ್ಲಿರುವ ಕಾರಣ ಅದು ಸರ್ಕಾರದ ಅಂಡರಲ್ಲಿ ಬರೋದು ಭಾರಿ ಕಡಿಮೆ. ಯಾಕಂದರೆ ಅವರು ಸರ್ಕಾರಕ್ಕೆ ನ್ಯಾಯಾಲಯಕ್ಕೆ ಒಂದು ಅರ್ಜಿ ಹಾಕುವುದು ಬಿಟ್ಟರೆ, ಅಂದರೆ ಈ ರೀಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ನಮಗೇನು ತೊಂದರೆ ಇಲ್ಲ ಅಂತೇಳಿ ಗೌರ್ಮೆಂಟ್ನವ್ರು ಮಾಡ್ಬೋದು ಬಿಟ್ಟರೆ ಬೇರೆ ಏನು ಗೌರ್ಮೆಂಟ್ನವರೊಟ್ಟಿಗೆ ಅಷ್ಟ ಅಷ್ಟರ ಮಟ್ಟಿಗೆ ಉಳಿದಿಲ್ಲ ಅಂತ. ಒಂದು ಎಕ್ವಿಟಲ್ ಕಮಿಟಿ ಮಾಡಿಲ್ಲ ಯಾಕೆ, ಉಳಿದಿರೋ ಕೊಲೆ ಕೇಸ್ಗಳ ಬಗ್ಗೆ ಯಾಕೆ ನಿಮ್ಮ ತನಿಖೆ ಆಗಲಿಲ್ಲ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.